ಅವತ್ತಿನ ದಿವಸ ಗುತ್ತಿಗೆದಾರಿಗೆ ಯಾಕೆ ನೋಟಿಸ್ ಕೊಡ್ಲಿಲ್ಲ, ಕರೀಲಿಲ್ಲ? ನೀವು ಬರ್ಸಿದ್ರ, ಯಾಕೆ ಕರೀಲಿಲ್ಲ ಹೇಳಿ ಅವತ್ತಿನ ದಿವಸ? ಈಗ ಸಂಬಂಧಪಟ್ಟ ಅಧಿಕಾರಿಗಳನ್ನ ಹಿಂದಿನ ಎಂಕ್ವೈರಿ ಮಾಡೋದ ಅವತ್ತಿನ ದಿವಸ ಮಾಡ್ಬೋದಿತ್ತಲ್ಲ.
ನಾನು ಅಧ್ಯಕ್ಷನಾದ್ಮೇಲೆ ಅವ್ರಿಗೆ ಹೇಳಿದ್ದೀನಿ, ಅದನ್ನ ಎನ್ಕ್ವೈರಿ ಮಾಡಿ ಕಟ್ಟಿಸ್ಕೊಳ್ಳಿ ಅಂತ.
ಅವತ್ತಿನ ನೀವ ಅಲ್ಲ ಅಲ್ಲ ಸರ್, ನೀವು ಹೇಳಿದಿರ ಅಧ್ಯಕ್ಷರೇ, ನಿಮ್ಮ ಮೇಲೆ ನಾನು ಆರೋಪ ಹೊರಿಸ್ತಾ ಇಲ್ಲ, ಆರೋಪನೂ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಅವತ್ತು ಹೇಳಿದಿಲ್ಲ, ಸುಜಾತ ಮೇಡಮ್ ಅವ್ರು ನಾಲ್ಕು ನಾಲ್ಕು ಬಂದು ನಾಲ್ಕು ನಾಲ್ಕು ಬಾರಿ ಸ್ಪಷ್ಟೀಕರಣ ಕೊಟ್ಟರು. ಅವತ್ತಿನ ದಿವಸ ಚರ್ಚೆ ಆಗಿಲ್ಲ, ಹಂಗೆ ಸುಮ್ಮನೆ ಎದ್ದೋದು. ಯಾಕೆ ಹಂಗೆ ಕುತ್ಕೊಂಡು ಇವತ್ತು ಕೇಳಿದ್ರೆ ಅದ್ರ ಬದಲು ಅವ್ನ ಗುತ್ತಿಗೆ
ಇಲ್ಲ, ಪ್ರತಿಯೊಂದು ಬರ್ಕೋತಾ ಇದ್ದಾರೆ.
ಕರೆಸ್ತಾರೆ. ಇಲ್ಲ ಇಲ್ಲ ಇಲ್ಲ, ನಾನು ಮಾತಾಡಿದ್ದು ತಿರುಪತಿಲಿ ಕರ್ತವ್ಯ ಲೋಪ ಅಂದ್ರೆ ಯಾರು ಯಾರು ಆಕ್ಷನ್ ತಗೊಳ್ಳಿ ಅವ್ರ ಮೇಲೆ ನೀವು.
ಕರ್ತವ್ಯ ಲೋಪ ಆಗಿದೆ. ಸರಿ ಬಾಬು, ಬಾಬು, ಕರ್ತವ್ಯ ಲೋಪ ಬರ್ತಾರೆ ಮೇಡಮ್.
ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಇವ್ರು ಎಲ್ಲಿ ತಿರ್ತಾರೆ ಹಂಗಾರೆ? ಅಲ್ಲ ರೀ, ರೆಸಲ್ಯೂಷನ್ ಎಲ್ಲಿ ತಿರ್ತಾರೆ? ಮನೆ ಕನ್ನಡ ತಿರ್ತಾರ ಅಥವಾ ಆಫೀಸರ್ ಬೇರೆ ಏರಿಯಾ ತಿರ್ತಾರ?
ಮಾನ್ಯ ಅಧ್ಯಕ್ಷರೇ, ಮೈಕಿಂದ ಒಂದಲ್ಲ, ಅರವತ್ತು ಸಾವಿರ ರೂಪಾಯಿ ಗಾಡಿ ತೊಂಬತ್ತು ಸಾವಿರ ರೂಪಾಯಿ ಖರೀದಿ ಮಾಡಿದ್ರು ಅಂತ ಒಂದು.
ಹ್ಞೂ, ಹೌದು ಗೊತ್ತಿಲ್ಲ ಅಣ್ಣ. ಒಂದ್ ನಿಮಿಷ, ಈಗ ಮೈಕಿಂದ ಕಂಪ್ಲೀಟ್ ಆಗಲಿ, ಚಂದ್ರಗೌಡದಾದ್ಮೇಲೆ ನಿಮ್ ಸಬ್ಜೆಕ್ಟ್ ಬರ್ತೀನಿ ಅಣ್ಣ.
ರಕ್ಷಿತಣ್ಣ, ರಕ್ಷಿತಣ್ಣ, ಮೈಕಿಂದಾಗ್ಲಿ ಯಾರಾದ್ರೂ
ಅಧ್ಯಕ್ಷ,
ಹಾಗೆ
ಒಂದೇ ಸಲ ಯಾವ್ದಕ್ಕೆ ಉತ್ತರ ಹೇಳ್ತಾರೆ
ಚಂದ್ರಗೌಡ್ರ, ಒಂದ್ ನಿಮಿಷ ಕೂತಿರಿ. ಮೇಡಮ್, ಅದಕ್ಕೆ ಉತ್ತರ ಕೊಡಿ.
ಅಧ್ಯಕ್ಷ, ಅಧ್ಯಕ್ಷ, ಒಂದ್ ನಿಮಿಷ.
ಒಂದ್ ನಿಮಿಷ.
ನಾನು ಏನ್ ಹೇಳಿದೀನಿ ಅದನ್ನ ಟೈಪ್ ಮಾಡ್ಕೊಡಿ.
ಹಾ, ಬರ್ಕೊಳ್ರಿ ಅದನ್ನ.
ಬರ್ಕೊಳ್ಳೋದೆಲ್ಲ ಟೈಪ್ ಮಾಡ್ಕೊಡ್ಬೇಕು. ಅಧ್ಯಕ್ಷ ಕಮಿಷನರ್ ಸೈನ್ ಹಾಕ್ಬೇಕು ಅದಕ್ಕೆ.
ಕೊಡ್ತಾರೆ, ಅದು ಬರ್ದಿದ್ದ ಟೈಪ್ ಮಾಡ್ತಾರಣ್ಣ.
ಅಲ್ಲಲ್ಲ, ಬೇಡ, ಟೈಮ್ ಅದು ಸರ್. ಹಿಂದೆ ನೀವೇ ರೆಸಲ್ಯೂಷನ್ ಕಳ್ಸಕ್ಕೆ ಎಷ್ಟು ದಿವಸ ಆಯ್ತು? ಯಾರು ಇಟ್ಕೊಂಡು ಆಟ ಆಡ್ಸಿದ್ರು ಎಲ್ಲ ಗೊತ್ತಿದೆಯಲ್ವಾ? ಈಗ ಬರ್ಕೊಡಿ, ಬರ್ಕೊಡಿ.
ಹೌದು,
ಬೇರೆ ಸ್ಕೂಟಿ ಮಾಡ್ತೀರಾ?
ಅಣ್ಣ, ಎರಡು ದಿವಸ ಆಗ್ಲಿ ಅಣ್ಣ, ರೆಸಲ್ಯೂಷನ್ ಕಾಪಿ ಇಸ್ಕೊಂಡು ಆಮೇಲೆ ಮುಂದೆ ಹೋಗೋಣ.
ಬರ್ಕೊಡ್ರಿ. ಎರಡು ದಿವಸ ಅಲ್ಲ, ಐದು ದಿವಸ, ಒಂದ್ ವಾರ ಆಗ್ಲಿ. ಬರ್ಕೊಳ್ರಿ, ಬರ್ಕೊಂಡ್ ಕೊಡ್ರಿ, ಟೈಪ್ ಮಾಡ್ಕೊಡ್ರಿ.
ಕಳೆದ ಬಾರಿನೇ ಮೈಕಿನ ಸಮಸ್ಯೆ ಬಗ್ಗೆ ನಾನು ಇವರಿಗೆ ಆದೇಶ ಮಾಡಿದ್ದೆ. ಹಿಂದೆ ಯಾರು ಇಂಜಿನಿಯರ್ ಕಾರ್ಯನಿರ್ವಹಿಸಿದ್ರು ಅವರನ್ನ ಮುಂದಿನ ಮೀಟಿಂಗ್ ಕರೆಸಿ, ಇಲ್ಲ ಅಂದ್ರೆ ಅವರಿಗೆ ನೋಟಿಸ್ ಕೊಡಿ. ಆಮೇಲೆ ಇದನ್ನ ಅವ್ರು ಯಾರು ಸಪ್ಲೈ ಮಾಡಿದಾರೆ ಅವರು ಹೊಸ ಹಾಕೊಂಡು ಹೋಗ್ಬೇಕು ಅಂತ ಹೇಳಿದ್ದೆ. ಇದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೀರಿ ಅಂತ ಎಲೆಕ್ಟ್ರಿಕಲ್ ಸೆಕ್ಷನ್ ಅವರು ಮತ್ತೆ ಕಮಿಷನ್ ದಯಮಾಡಿ.
ಸರ್, ಒಂದು ಸೆಕೆಂಡ್ ಸರ್.
ಅಂತ. ಹೊಸ ಹಳೆ ಮೈಕಿಗೆ ಹೊಸ ಬಿಲ್ ತಗೊಂಡಿದ್ದಾರೆ ಅನ್ನೋದು ಲೋಪ ಆಗಿದೆ ಅಂತ ನೀವು ರೈಟಿಂಗ್ ಅಲ್ಲಿ ತಗೊಂಡಿದ್ದೀರಾ. ಮತ್ತೆ
ಇಲ್ಲ ಸರ್, ಥರ್ಡ್ ಪಾರ್ಟಿ ಬಿಲ್ ಕೊಟ್ಟಿದ್ದಾರೆ.
ಮೇಡಮ್, ಕಾನೂನಾತ್ಮಕವಾಗಿ ಕ್ರಮ ಆಗ್ಬೇಕು. ನಾನ್ ಕೇಳ್ತಿರೋದಿಷ್ಟೇ, ಲೋಪ ಆದ್ಮೇಲೆ ನೀವು ಅವೆಲ್ಲ ರೈಟಿಂಗ್ ಅಲ್ಲಿ ಇಟ್ಕೋಬೇಕು.
Okay sir.
ಈಗ ಸುಜಾತ ಮೇಡಮ್ನ ನೋಟಿಸ್ ಕೊಟ್ರಿ, ನೋಟಿಸ್ ಮುಖಾಂತರ ಕರ್ಸಿದ್ರ, ಬರೀ ಓರೆಲ್ಲ ಕರ್ಸಿದ್ರ?
ಇಲ್ಲ sir, A double sir call ಮಾಡಿದ್ರು ಸರ್. ಅವತ್ತು ಮೀಟಿಂಗ್ ಆದ ತಕ್ಷಣ ಕಾಲ್ ಮಾಡಿದ್ರು
ಮೇಡಮ್, ಕಾಲ್ ಮಾಡಿದ್ದು ಯಾರು ಕೇಳ್ತಾರೆ? ನೀವು ರೈಟಿಂಗ್ ಅಲ್ಲಿ ಇರ್ಬೇಕು. ಕಾನೂನು ಕೇಳೋದು ರೈಟಿಂಗ್ ಅಲ್ಲಿ ಹೊರತು ನೀವು ಫೋನ್ ಮಾಡಿದ್ರು ಏನ್ ಮಾಡಿದ್ರೆ ಪ್ರತಿ ಅಲ್ಲ, ಒಂದ್ ನಿಮಿಷ, ಸೆಕೆಂಡ್ ಹ್ಯಾಂಡ್ ಮೈಕ್ ನ ಇದ್ ಮಾಡಿ ಹೊಸ ಬಿಲ್ ತಗೊಂಡಿದ್ರೆ ಅಂತ ಆರೋಪ.
ಸರ್. ಇವತ್ತೇ ಬಿಡಪ್ಪ
ಏನಾದ್ರು ಕಾನೂನು ಕ್ರಮ ಕೈಗೊಂಡಿದ್ರಾ?
ಸರ್, ಲಿಖಿತವಾಗಿಲ್ಲ ಸರ್.
ಓ, ಲಿಖಿತವಾಗಿ ಅವ್ರಿಗೆ ಹೇಳಿದ್ರಿ, ಚೆನ್ನೇಗೌಡರು ಅವರಿಗೆ ಫೋನ್ ಮಾಡಿ ಲಿಖಿತವಾಗಿ ತಗೊಂಡಿದ್ರ ಸುಜಾತ ಮೇಡಮ್ ಇಂದ?
ಇಲ್ಲ.
ಮತ್ತೆ ಹೆಂಗೆ ಆಕ್ಷನ್ ತಗೋತೀರಾ ನೀವು? ಸೈನ್ ಹಾಕಿದ್ರ ಇಲ್ವೋ ಅದು ಗೊತ್ತಿಲ್ಲ. ಎಲ್ಲಾದ್ರೂ ತನಿಖೆ ಮಾಡಿ.
ಅಣ್ಣ, ಇನ್ನೊಂದು.
ತನಿಖೆ ಯಾವ ತರ ಮಾಡಬೇಕು ಅಂದ್ರೆ ಕಾನೂನಾತ್ಮಕವಾಗಿ ಮಾಡಿ. ನೀವು ಸುಮ್ಮನೆ ಮೀಟಿಂಗ್ ಬಂದಾಗ ಮೈಕು ಅಂತ ನಾವು ಕೂಗಾಡ್ತೀವಿ, ನೀವು ಆನ್ಸರ್ ಮಾಡ್ತೀರಾ.
ಅಧ್ಯಕ್ಷರೇ, ಆ ಚಂದ್ರಗೌಡರದ್ದು ಒಂಚೂರು ಮಾತಾಡಿ.
ಲಿಖಿ ಲಿಖಿ ಒಂದನ್ನ ಅದು ಇನ್ನೂ ಉತ್ತರನೇ ಬಂದಿಲ್ಲ, ಆಗ್ಲೇ ಮೈಕ್.
ಬಂದ್ರು. ಇನ್ನೂ ಮೈಕಿಗೆ ಇನ್ನೂ ಅದಕ್ಕೂ ಉತ್ತರ ಬಂದಿಲ್ಲ. ಆದ್ರೆ ಇನ್ನೊಂದು ತಗೊಂಡ್ರು.
ಸುಮ್ಮನೆ ಲೀಕ್ ಆಯ್ತಾ ಹೋಗ್ತಾ ಮಧ್ಯ ಯಾರೋ.
ದಯಮಾಡಿ ಅಧ್ಯಕ್ಷ, ಸಬ್ಜೆಕ್ಟ್ ಸಬ್ಜೆಕ್ಟ್ ಯಾರು ಸದಸ್ಯರು ಏನಾದ್ರು ಆರೋಪ ಮಾಡಿದ್ರೆ ದಯಮಾಡಿ ಎಲ್ಲಾ ಸದಸ್ಯರು.
ನಡೆದಿಲ್ಲ. ದಯಮಾಡಿ ಆಕೆನ ಕರೆಸಿ ಇದಕ್ಕೆ ಆಗಿರೋ ದಂಡನ ಅವರಿಂದ ಕಟ್ಟಿಸಾಕು ಅಂತ ಹೇಳ್ತಾ ಇದ್ದೀನಿ.
ಸಂಬಂಧಪಟ್ಟವ್ರು ಎಲ್ಲರಿಗೂ.
ನಾನು ನಾನು ರೆಡಿ ಇದ್ದೀನಿ, ಲೋಕಾಯುಕ್ತ ಕಳಿಸಕ್ಕೆ ರೆಡಿ ಇದ್ದೀನಿ.
ಈಗ ಅಧ್ಯಕ್ಷರೇ,
ಎಲ್ಲವೂ ಪಾರದರ್ಶಕವಾಗಿ ನಡೀಬೇಕು ಅನ್ನೋದು ನನ್ನ ಉದ್ದೇಶ.
ಈಗ
ಆದ್ರಿಂದಲೇ ಇದನ್ನ ಈ ವಿಚಾರವನ್ನ ಬಹಳ ಗಂಭೀರವಾದ ಚರ್ಚೆ ನಡೀತಿರೋದು. ಮನೆ ಎ ಡಬ್ಲ್ಯೂ ಸಾಹೇಬ್ರ ಹಾಗೂ ಎಲೆಕ್ಟ್ರಿಕಲ್ ಮೇಡಮ್ ಅವರೇ ಸೀರಿಯಸ್ ಆಗಿ ಕ್ರಮ ತಗೊಳ್ಳಿ, ನೋಟಿಸ್ ಇಶ್ಯೂ ಮಾಡಿ ಆಕೆನ ಕರೆಸಿ, ಇದು ಗುತ್ತಿಗೆದಾರನ್ನ ಕರೆಸಿ. ಇದನ್ನು ಎರಡು ಎರಡು ವರ್ಷ ವಾರಂಟಿ ಇತ್ತು ಅಂತಲ್ಲ, ಆಗ್ತದೆ ಕೆಳಗೋಯ್ತು, ಎರಡು ವರ್ಷ ಹಂಗೆ ಕಳೆದೋಯ್ತು ಕೇಳಿದೆ.
ಈಗ ಆಯ್ತು, ಇಲ್ಲಿ ಕೇಳಿ, ಅವರು ಹೇಳಿರೋದು ಕಾನೂನಾತ್ಮಕವಾಗಿ.
ನೋಟಿಸ್ ಇಶ್ಯೂ ಮಾಡಿ, ಆಮೇಲೆ ಆಕೆ ಕರೆಸಿ ಎನ್ಕ್ವೈರಿ ಮಾಡಿ ನಂತರ ಅವ್ರ ವರದಿ ನನಗೆ ಕೊಡಿ, ನಾವು
ಯಾಕಂದ್ರೆ ನೀವು ನೀವು ಜವಾಬ್ ನೀವು ಆಯ್ತ್ರೆ ನೀವು ಜವಾಬ್ದಾರಿ ಸ್ಥಾನದಲ್ಲಿರೋರು ಪತ್ರದ ಮುಖೇನ ನಾವು ಕುತ್ಕೊಂಡು ಒಂದು ಪರಿಹಾರ ಮಾಡಿ.
ಆಯ್ತು, ಕೂತ್ಕೊಳ್ಳಿ, ದಯವಿಟ್ಟು ಹೇಳ್ತೀನಿ. ಸಮಸ್ಯೆ ಬಗ್ಗೆ ಹೇಳಿ ಚಂದ್ರಗೌಡರು, ದಯವಿಟ್ಟು ಯಾರು ಮಧ್ಯದ ಮಾತಾಡೋಕೆ ಇದು ಬಹಳ ಗಂಭೀರವಾದ ಸಮಸ್ಯೆ. ಚಂದ್ರಗೌಡರು ಬಹಳ ಒಂದು ತಿಂಗಳಿಂದ ಅದರಲ್ಲಿ ಆ ಚಿಂತೆಯಲ್ಲಿದ್ದಾರೆ ಅವರು. ಯಾಕಂದ್ರೆ ಅವ್ರಿಗೆ ಸ್ಪಂದಿಸಿಲ್ಲ ನಾವು, ಅವ್ರಿಗೆ ನೋವಾಗಿದೆ. ದಯವಿಟ್ಟು ಹೇಳಿ ಚಂದ್ರಗೌಡರು ನಿಮ್ಮ ಸಮಸ್ಯೆನ.
ನೋಡಿ ಸರ್, ನಿಮ್ಮ ಗಮನಕ್ಕೂ ತಂದೆ.